ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ಸೊ ಈಗ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಹತ್ತು ಗಂಟೆ ಆಯ್ತು ಈಗ. ಬೆಳಗ್ಗೆದೆಲ್ಲ ಕ್ಲೀನಿಂಗ್ ಆಯಿತು, ಎಲ್ಲ ಸ್ನಾನ ಆಯಿತು, ಪೂಜೆ ಆಯಿತು. ಹಾಗೆ ನಮ್ಮ ಮಗಳು ಕೂಡ ಹೋದ್ಲು ಡ್ಯೂಟಿಗೆ. ಇವತ್ತಿನ ಅಡುಗೆದೇನು ಏನೂ ಇರಲಿಲ್ಲ, ಸಿಂಪಲಾಗಿ ಒಂದು ಪಲಾವ್ ಮಾಡಿದೆ ಅಷ್ಟೇ ಅಕ್ಕಿ ಡಬ್ಬಿಗೆ. ಮತ್ತು ಅಕ್ಕಿ ಕೂಡ ಚಾ ಬ್ರೆಡ್ ಅಷ್ಟೇ ತಿಂದು ಹೋದ್ಲು. ಟಿಫನ್ ಏನೂ ಮಾಡೋಕ್ಕೆ ಹೋಗಲಿಲ್ಲ ಸ್ನೇಹಿತರೆ. ಇವತ್ತು ನೋಡಬೇಕು, ನನಗೆ ನಂತರ ಏನಾದರೂ ಮಾಡ್ಕೊಳ್ಬೇಕು, ಮಾಡಿಕೊಂಡ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೇನೆ ಇವತ್ತಿನ ಲಾಗ್ ಸ್ಟಾರ್ಟ್ ಆಗೈತೆ ಆಲ್ರೆಡಿ. ಸೊ ಎಂಡವ್ರಿಗೆ ನೋಡ್ರಿ ವಿಡಿಯೋನ, ನೋಡೋಣಂತ ಇವತ್ತಿನ ದಿವಸ ಹೆಂಗೆಲ್ಲ ಹೋಗ್ತೈತಿ ಅಂತ ಹೇಳಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೀವು ಒಟ್ಟು ಸ್ಕಿಪ್ ಮಾಡ್ದಂಗೆ ಎಂಡವ್ರಿಗೆ ನೋಡ್ರಿ, ನನಗೆ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆ ಹೊಸ ಸ್ನೇಹಿತರೆ ಯಾರಾದ್ರಿ ಅಥವಾ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಯಾಕಪ್ಪ ಅಂದರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬರ್ತಾವೆ. ಎಲ್ಲರಿಗಿಂತ ಮುಂಚೆ ನೀವೇ ನೋ ವಿಡಿಯೋನ ನೋಡಿ ಎಂಜಾಯ್ ಮಾಡ್ಬೋದು, ನನಗೆ ಸಪೋರ್ಟ್ ಕೂಡ ಮಾಡ್ಬೋದು. ಅದೇ ರೀತಿ ಸ್ನೇಹಿತರೆ, ನನ್ನ ಒಂದು ಪುಟಾಣಿ Business ಐತಿ, ನಿಮ್ಮೆಲ್ಲರಿಗೂ ಗೊತ್ತನೇ ಐತಿ. ಅದಕ್ಕೋಸ್ಕರ ಯಾರಿಗಾದ್ರೂ ಏನಾದರೂ ಸ್ನ್ಯಾಕ್ಸ್, ಲಡ್ಡು ಮತ್ತು ಚಕ್ಲಿ, ನಿಪ್ಪಟ್ಟು ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಕೊಡ್ರಿ. ಕ್ವಿಕ್ ಆಗಿ ಮತ್ತು ನಾನು ಅಷ್ಟೇ ಟೇಸ್ಟಿಯಾಗಿ ಫ್ರೆಶ್ ಆಗಿ ಮಾಡಿ ನಿಮ್ಗೆ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಮುಖಾಂತರ ನನ್ನ ಬಿಸ್ನೆಸ್ಸಿಗಾಗಿರ್ಬೋದು ಹಾಗೆ ನನಗಾಗಿರ್ಬೋದು ಸಪೋರ್ಟ್ ಮಾಡ್ದಂಗೆ ಆಕೈತೆ ನೋಡ್ರಿ. ಸೊ ಪ್ಲೀಸ್ ಏನಾದರೂ ಆರ್ಡ್ರ್ ಇದ್ದರೆ ನನಗೆ ಕಾಲ್ ಮಾಡ್ಬೋದು ಅಥವಾ ವಾಟ್ಸಪ್ ಮಾಡ್ಬೋದು ಸ್ನೇಹಿತರೆ. ನಾನು ಸ್ಕ್ರೀನ್ ಮೇಲೂ ಫೋನ್ ನಂಬರ್ ಕೊಟ್ಟೀನಿ. ಹಾಗೆ ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಐತಿ, ಅಲ್ಲೇ ನನ್ನ ನಾನು ಮಾಡುವಂಥ ಐಟಮ್ಸ್ಗಳ ಡೀಟೇಲ್ಸ್ ಆಗಿರ್ಬೋದು, ಅಲ್ಲಿನೂ ಕೂಡ ಫೋನ್ ನಂಬರು, ವಾಟ್ಸಪ್ ನಂಬರು, ಹಾಗೇನ ಮತ್ತು ಮೇಲ್ I D ಕೂಡ ಇರ್ತೈತಿ. ಸೊ ನಿಮ್ಗೆ ಯಾವುದು ಈಸಿ ಅದರಲ್ಲೇ ನನಗೆ ಆರ್ಡ್ರ್ ಮಾಡ್ಬೋದು ಸ್ನೇಹಿತರೆ. ದಯವಿಟ್ಟು ಏನಾದರೂ ಇದ್ದರೆ ಖಂಡಿತವಾಗ್ಲೂ ಆರ್ಡ್ರ್ ಕೊಡ್ರಿ ಅಂತ ಕೇಳ್ಕೊಳ್ತೀನಿ ನೋಡ್ರಿ. ಮತ್ತು ನಾನು ಸ್ಟಾರ್ಟ್ ಮಾಡಿ Business ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಒನ್ ಇಯರ್ ಆಗ್ತಾ ಬಂತಂತ ಅಂದ್ಕೊಳ್ತೀನಿ. ಹೌದು ಸ್ನೇಹಿತರೆ, ಒನ್ ಇಯರ್ ಆಗ್ತಾ ಬಂತು. ಏನಪ್ಪ ಈ ಒಂದು ವರ್ಷದೊಳಗೆ ನನಗೆ ಲಾಭ ಆಯ್ತಾ, ನಷ್ಟ ಆಯ್ತಾ, ಮತ್ತು ಕಸ್ಟಮರ್ ಏನು ಫೀಡ್ಬ್ಯಾಕ್ ಹೆಂಗಿತ್ತು, ಮತ್ತು ನನಗೆ ಕಸ್ಟಮರ್ ಸಪೋರ್ಟ್ ಮಾಡಿದ್ರ, ಮತ್ತು ಹೇಗೆ ನಾನು ವ್ಯಾಪಾರ ಇಲ್ಲಿವರೆಗೆ ನಡೆಸ್ಕೊಂಡು ಬಂದೆ, ಅದನ್ನು ನಿಮ್ಮ ಮುಂದೆ ನಾ ಹೇಳ್ಕೊಬೇಕಂತಂದ್ರೆ ಸ್ನೇಹಿತರೆ ನಿಜವಾಗ್ಲೂ ಖುಷಿ ಆಗ್ತೈತಿ. ಯಾಕಂದ್ರೆ ಹೊರಗಡೆ ಸಾಂಗ್ಸ್ ಹಾಕ್ಯಾರ, ಸೊ ಆ ಸಾಂಗ ನನ್ನ ವಿಡಿಯೋ ಒಳಗೆ ಬಂದ್ರೆ ಕಾಪಿ ರೈಟದ್ದು ನಮಗೆ ಸಮಸ್ಯೆ ಆಗ್ತೈತಿ. ಅದಕ್ಕೋಸ್ಕರ ನಾನು ಡೋರ್ ಕ್ಲೋಸ್ ಮಾಡಿ ಲೈಟ್ಸ್ ಆನ್ ಮಾಡ್ಕೊಂಡೇನಿ. ಸ್ವಲ್ಪ ನಿಮಗೆ ಚೇಂಜ್ ಅನ್ನಿಸ್ತಾ ಇರ್ಬೋದು, ಪರವಾಗಿಲ್ಲ. ನನ್ನ ಒಂದು Business ಬಗ್ಗೆ ಹೇಳಬೇಕಂತಂದ್ರೆ ಮೊದಲಿಗೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಿಮ್ಮೆಲ್ಲರ ಮುಖಾಂತರ ಅಥವಾ ನಿಮ್ಮೆಲ್ಲರಿಂದಲೇ ನನಗೆ ಈ ಒಂದು Business ಮಾಡೋಕ್ಕೆ ಅವಕಾಶ ಸಿಕ್ತು. ಹಾಗೆ ನೀವೆಲ್ಲರ ಕೊಟ್ಟ ಆರ್ಡ್ರ್ ಕೂಡ ನನಗೆ ತುಂಬಾ ಹೆಲ್ಪ್ ಆಯ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೌದು, ನನ್ನ ನನ್ನ ಕಸಿನ್ ಸಿಸ್ಟರಿಗೋಸ್ಕರ ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿದ್ದೆ.
ಅದನ್ನು ನಾನು ನನ್ನ ಲಾಗ್ ಒಳಗೆ ಶೇರ್ ಮಾಡ್ಕೊಂಡಿದ್ದೆ. ಹಿಂಗೆ ನಾನು ಬಾಣಂತಿ ಇದ್ದಾಳ, ಆಕಿಗೋಸ್ಕರ ನನ್ನ ತಂಗಿಗೋಸ್ಕರ ನಾನು ಲಡ್ಡು ಮಾಡಾಕತ್ತೀನಿ, ಮತ್ತು ಹಿಂಗೆ ಬಾಣಂತಿ ಉಂಡೆ ಇದು, ಮತ್ತು ಏನಪ್ಪ ಹೆಲ್ದಿ ಆದ ಲಡ್ಡು, ಇದ್ರೊಳಗೆಲ್ಲ ಇಂತಿಷ್ಟ ಇಂಗ್ರೀಡಿಯೆಂಟ್ಸ್ ಬೀಳ್ತಾವು, ಅಂದ್ರೆ ಇವೆಲ್ಲ ನಮ್ಮ ಒಂದು ದೇಹದ ಬಲಿಷ್ಠತೆಗೆ ತುಂಬ ಅಂದ್ರೆ ತುಂಬ ಒಳ್ಳೆಯದು ಅಂತ ನಾನು ಶೇರ್ ಮಾಡಿಕೊಂಡು ಉಂಡೆನ ಮಾಡಿದ್ದೆ. ಅದನ್ನು ನೋಡಿ ನಾ ಮಾಡುವಂತಹ ಒಂದು ಶುಚಿಯಾಗಿ ಮಾಡುವಂಥ ಒಂದು ಮೆಥಡ್ ಆಗಿರ್ಬೋದು, ಹಾಕುವಂಥ ಐಟಮ್ಸ್ ಆಗಿರ್ಬೋದು, ಮತ್ತು ನನಗೆ ನೀವು ಹೆಲ್ಪ್ ಮಾಡುವಂಥ ಒಂದು ಇಂಟೆನ್ಷನ್ ಆಗಿರ್ಬೋದು, ಎಲ್ಲದರಿಂದ ನನಗೆ ಇಷ್ಟಪಟ್ಟು ನೀವು ಆರ್ಡ್ರನ್ನ ಕೊಡೋಕೆ ಸ್ಟಾರ್ಟ್ ಮಾಡಿದ್ರಿ. ನನ್ನ ಒಂದು ಆರ್ಡರ್ ಸ್ಟಾರ್ಟ್ ಆಗಿದ್ದ ಡ್ರೈ ಫ್ರೂಟ್ಸ್ ಲಡ್ಡು ಇಂದ ಅಂತಲೇ ಹೇಳ್ಬಹುದು. ಹೌದು ಸ್ನೇಹಿತರೆ, ಅಲ್ಲಿಂದ ಅದು ಒಂದು ಐಟಮಿಂದ ನನ್ನ ಒಂದು Business, ಪುಟಾಣಿ Business ಅಥವಾ ನನ್ನ ಜೀವನಕ್ಕೆ ಒಂದು ದಾರಿ ಅನ್ಬೋದು, ಅಲ್ಲಿಂದ ಪ್ರಾರಂಭ ಆಯಿತು ನಿಮ್ಮೆಲ್ಲರ ಪ್ರೀತಿಯಿಂದ. ಸೊ ಅದು ಸ್ಟಾರ್ಟ್ ಆಗಿ ಒಂದಕ್ಕೊಂದಂತ ಪ್ಲಸ್ ಆಗ್ತಾ ಹೋದ್ವು ಅಂತಲೇ ಹೇಳ್ಬೋದು ಐಟಮ್ಸ್. ಮೇನ್ ಏನಪ್ಪ ಅಂದ್ರೆ ನನಗೆ ಇಂಟ್ರೆಸ್ಟ್ ಆದ ಒಂದು ಕೆಲಸ ಇದು. ನನಗೆ ತುಂಬ ಅಂದ್ರೆ ತುಂಬ ಇಷ್ಟ ಅಡುಗೆ ಮಾಡೋದು, ಹೊಸ ಹೊಸದೇನಾದರೂ ಟ್ರೈ ಮಾಡೋದು, ಕಲಿಯೋದು ನನಗೆ ಭಾಳ ಇಷ್ಟ ಅಡುಗೆ ವಿಷಯದೊಳಗೆ. ಅದ ನನಗೆ ಕೈ ಹಿಡಿತಂತನೇ ಹೇಳ್ಬೋದು. ಮತ್ತು ನನ್ನೆಲ್ಲ ಸ್ನೇಹಿತರು ಕೂಡ ತುಂಬಾ ಇಷ್ಟಪಟ್ಟರು. ನಾ ಹೆಂಗೆ ಡ್ರೈ ಫ್ರೂಟ್ಸ್ ಲಡ್ಡು ಮಾಡ್ತಾ ಕಳಿಸ್ತಾ ಹೋದೆ, ನನಗೆ ಫೀಡ್ಬ್ಯಾಕ್ ಅಷ್ಟು ಪ್ರೀತಿಯಿಂದ ಕೊಟ್ಟರು. ನಿಜವಾಗ್ಲೂ ಇಲ್ಲಿವರೆಗೇನು ಯಾವುದೋ ಫೇಲ್ ಆಗೈತಂತ ಯಾವುದೂ ಬಂದಿಲ್ಲ, ಟೇಸ್ಟ್ ಆಗಿಲ್ಲ ಅಂತ ಬಂದಿಲ್ಲ, ಮತ್ತು ಕ್ವಾಂಟಿಟಿ ಕ್ವಾಲಿಟಿ ಬಗ್ಗೆ ಯಾವುದೇ ಎರಡು ಮಾತಿಲ್ಲ. ಎಲ್ಲ ಸ್ನೇಹಿತರು ಅಷ್ಟು ಪ್ರೀತಿನ ತೋರಿಸಿದ್ರು, ಅಷ್ಟು ಒಳ್ಳೊಳ್ಳೆ ಫೀಡ್ಬ್ಯಾಕ್ ಕೊಟ್ಟರು, ಒಳ್ಳೊಳ್ಳೆ ಕಮೆಂಟ್ಸ್ ಕೊಟ್ಟರು, ಕಾಲ್ ಮಾಡಿ ಹೇಳಿದರು, ವಾಟ್ಸಪ್ ಮಾಡಿ ವಿಶ್ ಮಾಡಿದರು. Thank you so much ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಗೆ ಅಂತ ಕೇಳ್ಕೊಳ್ತೀನಿ. ಒಂದು ವರ್ಷ ಆಗ್ತಾ ಬಂದಂಗೆ ನಾನು ಅದನ್ನು ಒಂದು ವರ್ಷದ ನನ್ನ ಜರ್ನಿನ ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ ಅಂತಲೇ ಹೇಳ್ಬಹುದು. ಡ್ರೈ ಫ್ರೂಟ್ಸ್ ಲಡ್ಡು ಏನು ಸ್ಟಾರ್ಟ್ ಆಯಿತು, ಅದ್ರ ಜೊತೆಗೆ ಮತ್ತೆ ಹೋಗ್ತಾ ಹೋಗ್ತಾ ನನ್ನ ಐಟಮ್ಸನ್ನು ಪ್ಲಸ್ ಮಾಡ್ತಾ ಹೋದೆ. ಹೆಂಗೆ ಕಸ್ಟಮರ್ ನನಗೆ ಇದ್ರ ಜೊತೆಗೆ ಇದನ್ನು ಮಾಡಿಕೊಡ್ತೀರಾ, ಇದನ್ನು ಮಾಡ್ತೀರಾ, ನಮ್ಗೆ ಇದು ಬೇಕಾಗಿತ್ತು ಅದನ್ನು ಮಾಡ್ತೀರಾ, ಹೀಗೆಲ್ಲ ಕೇಳ್ತಾ ಹೋದಂಗೆ ನನಗೆ ಇನ್ನೂ ಇಂಟ್ರೆಸ್ಟ್ ಬಂತಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಸ್ಟಾರ್ಟ್ ಆಗಿದ್ದ ಒನ್ ಒಂದು ಐಟಮಿಂದ ಸ್ಟಾರ್ಟ್ ಆಗಿದ್ದು ಒಂದು ಇಪ್ಪತ್ತು ಐಟಮ್ಸ್ಗಳನ್ನು ನಾನು ಮಾಡಿಕೊಡ್ತೇನೆ ಈಗ ಸದ್ಯದ ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಮ್ಮ ಲೋಕಲ್ದವರಿಗೆ ಸಣ್ಣ ಪುಟ್ಟ ಒಂದು ಹತ್ತು ಹದಿನೈದು ಜನಕ್ಕೆ ಅಡುಗೆ ಆಗಿರ್ಬೋದು, ತರಕಾರಿಗಳು, ಹಾಗೆ ರೊಟ್ಟಿ, ಚಪಾತಿ, ಪಲಾವು, ಮತ್ತು ಕೆಲವೊಂದು ನಾರ್ತ್ ಡಿಶಸ್ ಅನ್ಬೋದು, ನಾರ್ತ್ ಇಂಡಿಯನ್ ಡಿಶಸ್ ಅನ್ಬೋದು, ಜೀರಾ ರೈಸ್ ಆಗಿರ್ಬೋದು, ಹಾಗೆ ಪನ್ನೀರ್ ಮಸಾಲ ಆಗಿರ್ಬೋದು, ಈ ಥರದ್ದು ಕೆಲವೊಂದು ಐಟಮ್ಸ್ಗಳನ್ನು ಕೂಡ ನಾನು ಮಾಡಿ ಕಳಿಸ್ಕೊಡ್ತೀನಿ. ನಮ್ಮ ಲೋಕಲ್ದವ್ರಿಗೆ ಸಾಕಷ್ಟು ಜನಕ್ಕೆ ಕಳಿಸ್ಕೊಟ್ಟೀನಿ. ಹಾಗೇನ ಸಂಕ್ರಾಂತಿ ಟೈಮಲ್ಲೇ ನಮ್ಮ ಉತ್ತರ ಕರ್ನಾಟಕದ ಸೊಗಡಿನ ಸಂಕ್ರಾಂತಿ ಅಡುಗೆ ಕೂಡ ನಾನು ಸಾಕಷ್ಟು ಜನರಿಗೆ, ನಮ್ಮ ಧಾರವಾಡದ ಜನರಿಗೆ ಪಾರ್ಸಲ್ ಕೊಟ್ಟೇನಿ. ಏನಪ್ಪ, ಎಣ್ಗಾಯಿ ಬದ್ನಿಕಾಯಿ ಪಲ್ಯ, ಕೊರದ ಹಿಟ್ಟಿನ ಪಲ್ಯ, ಹಾಗೇನ ಮಡಿಕೆ ಕಾಳು ಪಲ್ಯ, ಸಜ್ಜೆ ರೊಟ್ಟೆ, ಜೋಳದ ರೊಟ್ಟೆ, ಚಪಾತಿ, ರೈಸು, ಚಿತ್ರಾನ್ನ ಮತ್ತು ಇಷ್ಟೆಲ್ಲ ನಾನು ಮಾಡಿಕೊಟ್ಟೇನಿ. ಸೊ ಈ ರೀತಿಯಾಗಿ ಅಡುಗೆ ಅದನ್ನು ಕೆಲವೊಂದು ನಮ್ಮ ಲೋಕಲ್ದವ್ರಿಗೆ ಕೊಡೋಕೆ ಸಾಧ್ಯ ಫ್ರೆಶ್ ಅಡುಗೆ ಅಂದರೆ. ಸೊ ಅದನ್ನು ಕೂಡ ಮಾಡಿಕೊಟ್ಟೇನಿ. ಮತ್ತು ನನ್ನ ಲೋಕಲ್ ಸ್ನೇಹಿತರು ಕೂಡ ನನಗೆ ಅಷ್ಟನ ಪ್ರೀತಿಯಿಂದ ಆರ್ಡ್ರ್ ಕೊಟ್ಟಾರ, ಅಷ್ಟ ಪ್ರೀತಿ ಕೊಡ್ತಾರಂತನೇ ಹೇಳ್ಬೋದು. ಮನೆಗೆ ಬರ್ತಾರೆ, ಅಷ್ಟ ಆತ್ಮೀಯತೆಯಿಂದ ಮಾತಾಡ್ಸ್ತಾರೆ, ಪ್ರೀತಿಯಿಂದ ಮಾತಾಡಿಸ್ತಾರೆ, ಗೌರವ ಕೊಡ್ತಾರೆ, ಮತ್ತು ಖುಷಿ ಆಗ್ತೈತೆ ಅಂತ ಹೇಳ್ಬೋದು. ಈ ಥರದ ಅಡುಗೆಗಳನ್ನು ಮಾಡಿ ಕಳಿಸಿದೆ ನಾನು. ಆಮೇಲೆ ಸ್ಟಾರ್ಟಿಂಗಲ್ಲೇ ನಾನು ಖಡಕ್ ರೊಟ್ಟಿ ಕೂಡ ಮಾಡಿದೆ, ಬಟ್ ಬರ್ತಾ ಬರ್ತಾ ಅದನ್ನು ಸ್ಟಾಪ್ ಮಾಡಿದೆ. ಅಂದ್ರೆ ಹೊರಗಿನವ್ರಿಗೆ ಬೆಂಗಳೂರು ಕಳಿಸ್ಕೊಟ್ಟೇನಿ, ಕುಮಟಾ ಕುಂದಾಪುರ ಕಳಿಸ್ಕೊಟ್ಟೇನಿ ಖಡಕ್ ರೊಟ್ಟಿನ. ಅದಕ್ಕೋಸ್ಕರ ಯಾಕಂದ್ರೆ ಅವು ಏನಾಗತ್ತು ಅಂದ್ರೆ ಮುರ್ಯಾಕತ್ಬಿಟ್ಟು ಸ್ನೇಹಿತರೆ, ಎಲ್ಲ ಪುಡಿ ಪುಡಿ ಆಗಕತ್ತು ಪಾರ್ಸೆಲ್ ಕಳ್ಸೋತ್ಲೆ, ತೆಳುವಾಗಿ ಖಡಕ್ಕಾಗಿ ಮಾಡಿರ್ತೀವಲ್ಲ, ಹಿಂಗಾಗಿ ಅದನ್ನು ಬಿಟ್ಟೆ ಅಂತಲೇ ಹೇಳ್ಬೋದು. ಐವತ್ತು ರೊಟ್ಟಿಗಟ್ಟಲೆ ನೂರು ರೊಟ್ಟಿಗಟ್ಲೆನೂ ಪಾರ್ಸೆಲ್ ಕಳಿಸಿದ ಸ್ಟಾರ್ಟಿಂಗ್ ನಾನು. ಅದ್ರ ಜೊತೆಗೆ ನನ್ನ ಕೈಯಾರ ಇಷ್ಟವಾದ ಅಂದ್ರೆ ಶೇಂಗಾ ಚಟ್ನಿನ ತುಂಬಾ ಇಷ್ಟಪಡ್ತಾರೆ ನನ್ನ ಕಡೆಯಿಂದ. ಅದನ್ನು ಕೂಡ ಕೆ ಜಿಗಟ್ಲೆನೂ ಕಳಿಸ್ಕೊಟ್ಟಿದ್ದುಂಟು. ಅಷ್ಟ ಪ್ರೀತಿಯಿಂದ ಅವ್ರು ನನಗೆ ಫೀಡ್ಬ್ಯಾಕ್ ಕೊಟ್ಟಿದ್ದು ಉಂಟು. ಸೊ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ. ಖುಷಿ ಆಗ್ತೈತಿ, ಯಾಕಂದ್ರೆ ಏನು ಮಾಡಲಿ ದಾರಿನ ಕಾಣ್ವಲ್ತು, ಹೊರಗಡೆ ದುಡ್ದು ದುಡ್ದು ಸಾಕಾಗಿ ಉಳ್ಕೊಂಡಾಕಿ ನಾನು. ಮತ್ತು ನನ್ನ ಜೀವನಕ್ಕೆ ನಾನೇ ಮಾಡ್ಕೋಬೇಕು. ಹೀಗಾಗಿ ಏನು ಮಾಡಲಿ, ಹೊರಗಡೆ ಅಂತೂ ಹೋಗಕ್ಕೆ ಇಷ್ಟ ಇಲ್ಲ. ಆದರೂ ಕೂಡ ನಾನು ಧೈರ್ಯ ಮಾಡಿ ಹೊರಗಡೆನೂ ಹೋಗಕ್ಕೆ ಟ್ರೈನೂ ಮಾಡಿದೆ. ಆದರೆ ಈಗಂತೂ ಅಂಥ ಪರಿ ಎಲ್ಲಿ ಜಾಬ್ ಸಿಗ್ದಂಗೆ ಆಯಿತು. ಹೀಗಾಗಿ ಏನು ಮಾಡಲಿ, ಏನು ದಾರಿ ಕಾಣ್ದಾಗ ದೇವರ ದಾರಿ ತೋರಿಸಿದ ಅಂತ ಹೇಳ್ಬೋದು. ಆ ದೇರಿಗೆ ಆ ಒಂದು ದಾರಿಗೆ ನನ್ನೆಲ್ಲರ ಪ್ರೀತಿಯ ಸ್ನೇಹಿತರು ಅದಕ್ಕೆ ನನಗೆ ಸಾಥ್ ಕೊಟ್ರು ಅಂತ ಹೇಳ್ಬೋದು. ಆ ದಾರಿ ಇನ್ನೂ ನನಗೇನಾಯ್ತು ಸುಗಮ ಆಯಿತು, ಸ್ವಚ್ಛ ಆಯ್ತು ಅಂತ ಹೇಳಿ, ಕಲ್ಲು ಮುಳ್ಳು ಏನು ಇಲ್ಲಾರ್ದಂಥ ಒಂದು ಸುಗಮ ದಾರಿ ಆಗಕ್ಕೆ ಸಾಧ್ಯ ಆಯ್ತು ನಿಮ್ಮೆಲ್ಲರ ಪ್ರೀತಿಯಿಂದ. ಇದ್ರ ಜೊತೆಗೆ ಅದು ಹೇಳಿದೆ. ಮತ್ತು ನಾ ಹಂಗೆ ಸ್ಟಾರ್ಟ್ ಮಾಡ್ದಂಗೆ ಪಂಚಮಿ ಕೂಡ ಬಂತು. ಸೊ ಪಂಚಮಿ ಬಂದ ತಕ್ಷಣ ಗೊತ್ತಾ ಅಲ್ವಾ, ಉಂಡೆಗಳ ಹಬ್ಬ ಪಂಚಮಿ ಅಂದರೆ. ಡ್ರೈ ಫ್ರೂಟ್ಸ್ ಲಡ್ಡು ಜೊತೆಗೆ ಶೇಂಗಾ ಉಂಡೆ, ರವೆ ಉಂಡೆ, ಹಾಗೇನ ಎಳ್ಳು ಉಂಡೆ ಮತ್ತು ಬೇಸನ್ ಉಂಡೆ, ಅದನ್ನು ಕೂಡ ನನ್ನ ಐಟಮ್ಸಲ್ಲಿ ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ನಾನು ಮಾಡಿದೆ. ಸಾಕಷ್ಟು ಅಂದರೆ ಸಾಕಷ್ಟು ಜನ ನನಗೆ ಆರ್ಡ್ರ್ ಕೊಟ್ಟರು. ಪಂಚಮಿ ಹಬ್ಬ ಭರ್ಜರಿಯಾಗಿನ ಆಯ್ತಂತಲೇ ಹೇಳ್ಬೋದು. ಯಾಕಂದ್ರೆ ಹಬ್ಬದಾಗ ಅಲ್ರಿ ನಾವು ಜಾಸ್ತಿ ಅದನ್ನೆಲ್ಲ ತರಿಸ್ಕೊಂಡು ತಿನ್ನೋದಂತ ಹೇಳಿ. ಮತ್ತೊಂದೇನಂದ್ರೆ ಈಗಿನ ನಮ್ಮ ಒಂದು ಕಾಲ್ಮಾನಕ್ಕೆ ಆರೋಗ್ಯದ ಸಮಸ್ಯೆ ಒಂದು ಇರ್ತೈತಿ, ಆರೋಗ್ಯದ ಬಗ್ಗೆನೂ ಯೋಚನೆ ಮಾಡ್ಬೇಕಾಗ್ತೈತಿ. ಹಿಂಗಾಗಿ ಕಂಟಿನ್ಯೂಯಸ್ ಆಗಿ ಸ್ವೀಟ್ ಆಗಲಿ ಮತ್ತೊಂದಾಗಲಿ ನಾವು ಇಷ್ಟಪಟ್ಟರು ತಿನ್ನೋ ಹಾಗಿಲ್ಲ, ಅದೊಂದು ಸಮಸ್ಯೆ ಐತಿ ಈಗ. ಪರವಾಗಿಲ್ಲ, ಆದರೂ ನನ್ನ ಸ್ನೇಹಿತರು ಹಬ್ಬ ಹರಿದಿನಗಳೊಳಗೆ ಅವಾಗಾದರೂ ನನಗೆ ಆರ್ಡರ್ ಕೊಟ್ಟು ನನ್ನ ಕೈ ಹಿಡಿದ್ರೆ ನನಗೆ ಜೀವನಕ್ಕೆ ತುಂಬಾ ಹೆಲ್ಪ್ ಮಾಡಿದ್ರಂತಲೇ ಹೇಳ್ತೀನಿ. ಲಾಭ ಇಲ್ಲ ಅಂತ ನಾ ಹೇಳಂಗಿಲ್ಲ, ಬಟ್ ನಾನು ಏನಂದ್ರೆ ಒಂದು ಹೆಚ್ಚಿನ ಮಾರ್ಜಿನ್ ಇಟ್ಕೊಂಡು ಮಾಡಿಲ್ಲ. ನನಗೆ ಮೇನ್ ಅಂದ್ರೆ ಕ್ವಾಲಿಟಿ, ಕ್ವಾಲಿಟಿನ ಮುಖ್ಯ ನನಗೆ. ನಾನು ವ್ಯಾಪಾರಕ್ಕಾಗಿ ಮಾಡಿದ್ದಲ್ಲ, ನನ್ನ ಒಂದು ಏನಂತ್ರಿ ಹವ್ಯಾಸಕ್ಕಾಗಿ ಮಾಡಿದ್ದು. ನನ್ನ ಮನೆಯೊಳಗೆ ನಾ ಹೆಂಗೆ ಮಾಡ್ತೀನಿ ಇನ್ನೂ ಅದಕ್ಕಿಂತ ಒಂದು ಹೆಚ್ಚಿನ ಒಂದು ಕಾಳಜಿ ಪ್ರೀತಿಯಿಂದನ ನಾನು ಎಲ್ಲ ಐಟಮ್ಸನ್ನು ಪ್ರಿಪೇರ್ ಮಾಡೋದು. ಈಗಿನವರೆಗೇನು ಅಷ್ಟೇನೆ, ಯಾವುದು ನಾನು ಬಿಸ್ನೆಸ್ಸಿಗೋಸ್ಕರ ಅಂಥೇಳಿ ಲೋ ಕ್ವಾಂಟಿಟಿ ಆಗಲಿ ಅಥವಾ ಕಡಿಮೆ ಕ್ವಾಂಟಿಟಿ ಆಗಲಿ ಏನೋ ಬೇಜಾರ್ಲೆ ಆಗಲಿ ಎಂದೂ ಮಾಡೋಂಗಿಲ್ಲ. ದೇವರಾಣೆಗೂ ನಾನು ಆ ಥರ ಯಾವಾಗೂ ಮಾಡೋಂಗಿಲ್ಲ. ನಾನೇನಂದರೆ ಶುಚಿಯಾಗಿ ರುಚಿಯಾಗಿ ಹೇಳಿದ ಹಾಗೆ ನಮ್ಮ ಮನೆಯವ್ರಿಗಿಂತನೂ ಇನ್ನೂ ಪ್ರೀತಿಯಿಂದ ಹೆಚ್ಚಿನ ಒಂದು ಪ್ರೀತಿ ಕಾಳಜಿಯಿಂದನ ಇನ್ನೂ ಹೆಚ್ಚಿನ ಪ್ರೀತಿಯನ್ನು ಬೆರೆಸಿನ ನಾನು ಮಾಡಿ ಕಳಿಸ್ಕೊಡ್ತೀನಿ. ಯಾರೆಲ್ಲ ನನ್ನ ಕಡೆ ಆರ್ಡ್ರ್ ತೊಗೊಂಡಾರ ಅವ್ರಿಗೆಲ್ಲರಿಗೂ ಗೊತ್ತನೇ ಐತಿ. ಅಕಸ್ಮಾತ್ ಈ ವಿಡಿಯೋನ ನೋಡಿದ್ರಿ ಅಂದರೆ ನೀವು ಏನಾದರೂ ನನ್ನ ಕಡೆ ಐಟಮ್ಸನ್ನು ಪರ್ಚೇಸ್ ಮಾಡಿದ್ರೆ ಸ್ನೇಹಿತರೆ, ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ನಿಜವಾದ ರಿವ್ಯೂ ಅಥವಾ ಫೀಡ್ಬ್ಯಾಕನ್ನು ಇನ್ನೊಂದ್ಸರಿ ಕಳಿಸ್ಕೊಡ್ರಿ, ನನಗೆ ಹೆಲ್ಪ್ ಆಗ್ತೈತೆ ಅಂತ ಹೇಳ್ತೀನಿ. ಮತ್ತು ರಿಯಲ್ ಆಗೇ ಕಳಿಸ್ರಿ, ನಿಮ್ಗೆ ಇಷ್ಟ ಇಷ್ಟನ ಕಳಿಸ್ರಿ, ಇಷ್ಟ ಇಲ್ಲ ಇಷ್ಟ ಇಲ್ಲ ಅನ್ನೋ ಕಳಿಸ್ರಿ, ಪರವಾಗಿಲ್ಲ, ನನಗೂ ಇನ್ನೂ ತಿದ್ಕೊಳ್ಳೋಕ್ಕೂ ಅನುಕೂಲ ಆಗ್ತೈತಿ. ಬಟ್ ನನ್ನ ಒನ್ ಇಯರ್ ಒಳಗೆ ಯಾವುದು ಆ ರೀತಿ ಫೀಡ್ಬ್ಯಾಕ್ ಬಂದಿಲ್ಲ. ಪಾರ್ಸಲ್ ರೀಚ್ ಆದ ಗುಟ್ಲೇನೆ ನನಗೆ ಕಾಲ್ ಮಾಡ್ತಾರೆ, ಮೆಸೇಜ್ ಹಾಕ್ತಾರೆ ವಾಟ್ಸಪ್ಪಲ್ಲೇ, ವೆರಿ ವೆರಿ ಟೇಸ್ಟಿ, ನಿನ್ನ ಕೈ ಒಳಗೆ ಅನ್ನಪೂರ್ಣೇಶ್ವರಿ ಅದಾಳವ, ಏನು ರುಚಿ ಮಾಡ್ತೀಯ ಅಂತನ ಬಂದೈತೆ ಹೊರತು ಇನ್ನೂವರೆಗೂ ಯಾವುದು ಬಂದಿಲ್ಲ, ಬರೋದು ಬೇಡ, ಅಷ್ಟೇ ರುಚಿಯಾಗಿ ನಾವು ಮಾಡಿ ಕಳ್ಸೋಣಂತ ಸ್ನೇಹಿತರೆ. ನಾ ಹೇಳ್ದ ಹಾಗೆ ಒಂದು ಅತಿಯಾದ ಒಂದು ಮಾರ್ಜಿನನ್ನು ನಾನು ಇಟ್ಕೊಂಡು ಮಾಡಿಲ್ಲ. ಬಟ್ ನಾನು ಏನು ಮಾರ್ಜಿನ್ ಇಟ್ಕೊಂಡಿದ್ದೀನಿ ನನ್ನ ಜೀವನಕ್ಕೆ, ನಾನು ಹಾಕಿ ಎಲ್ಲ ನನ್ನ ಖರ್ಚು ತೆಗೆದು ನನಗೇನು ಉಳಿಬೇಕಲ್ಲ ನನಗೆ ಲಾಭ ಐತಂತನ ಹೇಳ್ತೀನಿ ಸ್ನೇಹಿತರೆ. ಆದ್ರೆ ನಾ ಹೇಳ್ತೀನಿ ಮತ್ತೊಂದು ಸಾರಿ, ನಾನು ಇದನ್ನು ವ್ಯಾಪಾರಕ್ಕಾಗಿ ಮಾಡಾಕತ್ತಿಲ್ಲ, ನನ್ನ ಜೀವನಕ್ಕಾಗಿ ಮಾಡಾಕತ್ತೀನಿ ಅಂತಲೇ ಹೇಳ್ಬೋದು. ವ್ಯಾಪಾರ ಅಂದ್ರೆ ಒಂದಿನ ತೊಗೊಂಡು ಹೋಗ್ಬಿಡ್ತಾರ, ಮಾರನೇ ದಿನ ಬರಂಗಿಲ್ಲ, ಅಂಥ ಪ್ರಾಡಕ್ಟ್ನ ಕೊಡಂಗಿಲ್ಲ. ನನಗವರು ಕೊನೆ ತನಕನೂ ನನ್ನ ಹತ್ರ ಯಾವಾಗಾದ್ರೂ ಒಂದ್ಸರಿ ಏನಾರ ತಗೋಲಿ, ಕೊನೆ ತನಕನೂ ಪದ್ಮಾವತಿದ ಐಟಮ್ಸ್ ಬೇಕಂತ ಹೇಳಿ ನನ್ನ ಕಡೆ ಬರ್ಬೇಕು ಅವರು. ಆ ಕ್ವಾಲಿಟಿನ ಮೇಂಟೈನ್ ಮಾಡೋದು ನನ್ನ ಜವಾಬ್ದಾರಿ, ಅದ ನನ್ನ ಒಂದು ಏನಂತೀರಿ ಗುರಿ ಅಂತಲೇ ಹೇಳ್ಬೋದು. ಮೇನ್ ಕ್ವಾಲಿಟಿ ಮೇಂಟೈನ್ ಮಾಡೋದು ನನ್ನ ಗುರಿ ಅಂತ ಹೇಳ್ಬೋದು. ಹೀಗಾಗಿ ಪ್ರಾಡಕ್ಟಲ್ಲಿನೂ ಅಷ್ಟೇ ನಂಬರ್ ಒನ್ ಪ್ರಾಡಕ್ಟ್ಸನ್ನು ಡ್ರೈ ಫ್ರೂಟ್ಸ್ ಆಗಿರ್ಬೋದು, ನಂದಿನಿ ಘೀನ ಉಪಯೋಗಿಸ್ತೀನಿ, ಹಾಗೆ ಒಣ ಕೊಬ್ಬರಿ ಆಗಿರ್ಬೋದು, ಶೇಂಗಾ ಆಗಿರ್ಬೋದು, ಎಲ್ಲ ಒಂದು ಉತ್ತಮವಾದ ಕ್ವಾಲಿಟಿನ ತೊಗೊಂಡು ಬಂದು ಅದನ್ನು ನೀಟಾಗಿ ಸ್ವಚ್ಛ ಮಾಡಿ ಬಿಸಿಲಿಗೆ ಒಣಗಿಸಿ ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಮತ್ತು ಅಷ್ಟೇ ಏನಪ್ಪ ಕಾಳಜಿಯಿಂದ ಎಲ್ಲ ಡ್ರೈ ಫ್ರೂಟ್ಸ್ ಕಟಿಂಗ್ ಸಾಕಷ್ಟು ನನ್ನ ವಿಡಿಯೋ ನೋಡೇ ನೋಡ್ತೀರಿ. ಮತ್ತು ಅದು ವಿಡಿಯೋಗೋಸ್ಕರ ಅಷ್ಟೇ ಮಾಡೋದಲ್ಲ, ನನ್ನ ರುಟೀನ್ ಹೆಂಗಿರ್ತೈತೆ ಅದನ್ನ ತೋರಿಸಿರ್ತೀನಿ ಸ್ನೇಹಿತರೆ. ಸೊ ಹೀಗಾಗಿ ಶುಚಿಯಾಗಿ ರುಚಿಯಾಗಿ ಅಚ್ಚುಕಟ್ಟಾಗಿ ಟೇಸ್ಟಿಯಾಗಿ ನಾನು ಒಂದು ಒಳ್ಳೆಯ ಕ್ವಾಲಿಟಿಯ ಒಂದು ಫುಡ್ಡನ್ನು ನಾನು ಕಳಿಸ್ಕೊಡ್ತೀನಿ. ಸೊ ಅದು ನನಗೆ ಇಷ್ಟ. ಹೀಗಾಗಿ ಲಾಭ ಇಲ್ಲ ಅಂತ ನಾ ಹೇಳಂಗಿಲ್ಲ, ನನಗೆ ಲುಕ್ಷಣ ಆಗೈತಿ, ನಂಗೆ ಲಾಭನ ಆಗಿಲ್ಲ ಅಂತ ಹೇಳಂಗಿಲ್ಲ, ಲಾಭ ಆಗೈತಿ. ನಾನು ಅದರಿಂದ ಒಂದು ಉತ್ತಮವಾದ ಜೀವನ ಮಾಡಾಕತ್ತೀನಿ. ನನಗೆ ತುಂಬಾ ಹೆಲ್ಪ್ ಆಗೈತೆ ಅಂತ ಹೇಳ್ಬೋದು. ಒಂದು ಉದ್ಯೋಗಿ ಆಗೇನಂತಲೇ ಹೇಳ್ಬೋದು. ನನಗೊಂದು ಉದ್ಯೋಗ ಬೇಕಾಗಿತ್ತು, ಹೊರಗಡೆ ಹೋಗೋದು ಹೆಂಗಪ್ಪ ಏನು ಮಾಡೋದಪ್ಪ ಅಂದಾಗ ಒಂದು ಒಳ್ಳೆಯ ಒಂದು ಕೈ ಹಿಡಿದ್ರಂತಲೇ ಹೇಳ್ಬೋದು, ಸಾಥ್ ಕೊಟ್ರಂತಲೇ ಹೇಳ್ಬೋದು ನಮ್ಮೆಲ್ಲ ಸ್ನೇಹಿತರು. ಸೊ ಅದಕ್ಕೋಸ್ಕರ ಸ್ನೇಹಿತರೆ, ಖಂಡಿತವಾಗ್ಲೂ ನನಗೆ ಈ ಉದ್ಯೋಗದಿಂದ ನನ್ನ ಜೀವನಕ್ಕೆ ತುಂಬಾ ಹೆಲ್ಪ್ ಆಗೈತಿ. ಆರಾಮಾಗಿ ನನ್ನ ಜೀವನ ಕಟ್ಕೊಳ್ಬೋದು. ಅದಕ್ಕೋಸ್ಕರ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟು ಹೀಗೆ ಇರಲಿ, ಈ ಒಂದು ಉದ್ಯೋಗ ಕೊನೆಯವರೆಗೇನು ಹೀಗೆ ನಡೀತಾ ಇರಲಿ, ನಿಮ್ಮೆಲ್ಲರ ಸಪೋರ್ಟ್ ಕೊಡ್ತಾ ಇರ್ರಿ, ನಿಮ್ಮೆಲ್ಲರ ಪ್ರೀತಿ ಸಿಗ್ತಾ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ ನೋಡ್ರಿ. ಸೊ ಒಂದು ವರ್ಷ ಆಯಿತು ಆರಾಮಾಗಿ ನಡ್ಸ್ಕೊಂಡು ಬಂದೇನಿ. ಮತ್ತು ನಾನು ಯಾರನ್ನೂ ಒಬ್ಬಕ್ಕೆ ಮಾಡ್ತೀನಿ, ಎಲ್ಲನೂ ಕೂಡ ನಾನು ಒಬ್ಬಕ್ಕೆನ ಮಾಡ್ತೀನಿ. ಏನೋ ಅವ್ವ ಬಂದ್ರೆ ಏನಾರ ಹೆಲ್ಪ್ ಮಾಡಿರ್ತಾಳ, ಕೊಬ್ಬರಿ ಅದು ತುರಿದು ಕೊಟ್ಟಿರ್ತಾಳ. ಅದು ಬಿಟ್ರೆ ನಾನು ಯಾವುದಕ್ಕೂ ಯಾರನ್ನೂ ಹಚ್ಕೊಳ್ಳಂಗಿಲ್ಲ. ನಾನು ಇದೇ ಅಂತಲ್ಲ, ನನಗೆ ಯಾವಾಗ್ಲೂ ಹಂಗೆ ಇಷ್ಟ ಆಗಂಗಿಲ್ಲ. ನಾನು ಒಬ್ಬಕಿನ ಮಾಡ್ಬೇಕು ಯಾವಾಗಿದ್ರು. ಮನೆಯೊಳಗೆ ಅಡುಗೆ ಮಾಡಿದ್ರು ಅಷ್ಟೇನೆ, ನನಗೆ ಕಿಚನ್ ಒಳಗೆ ಇನ್ನೊಬ್ರು ಇದ್ರೆ ಸಮ ಆಗಂಗಿಲ್ಲ. ಸೊ ಅದ ಈಗೂ ಹಾಗೇನೆ. ಸೊ ನಾನು ಒಬ್ಬಕಿನ ಪ್ರಿಪೇರ್ ಮಾಡ್ತೀನಿ, ನಾ ಯಾರ್ದು ಹೆಲ್ಪ್ ತೊಗೊಳಂಗಿಲ್ಲ. ಎಷ್ಟೋ ತ್ರಾಸಾಗಲಿ ಪರವಾಗಿಲ್ಲ, ನಾ ಯಾರ್ದು ಹೆಲ್ಪ್ ತೊಗೊಳಂಗಿಲ್ಲ ಈ ಪ್ರಾಡಕ್ಟ್ಸನ್ನು ಪ್ರಿಪೇರ್ ಮಾಡೋಕೆ. ಎಕ್ಸ್ಟ್ರಾ ಕೆಲ್ಸಕ್ಕೆ ಮಗಳು ಹೆಲ್ಪ್ ಮಾಡ್ತಾಳೆ, ಅವ್ವ ಹೆಲ್ಪ್ ಮಾಡ್ತಾಳೆ, ತಮ್ಮ ಹೋಗಿ ಕೊರಿಯರ್ ಕೊಟ್ಟು ಬರ್ತಾನೆ, ಮಾಮಾರು ಹೆಲ್ಪ್ ಮಾಡ್ತಾರೆ, ಹಾಗೆ ತಂಗಿ ಕೂಡ ನಾನಾ ಬಗೆಯಲ್ಲಿ ಹೆಲ್ಪ್ ಮಾಡ್ಯಾಳ. ಸೊ ಈ ಒಂದು Business ಗೆ ಸಾಕಷ್ಟು ಜನರ ಹೆಲ್ಪ್ ಐತಿ. ಬಟ್ ಏನು ಐಟಮ್ಸ್ ಏನು ಪ್ರಿಪೇರ್ ಮಾಡ್ತೀನಿ ಅದನ್ನು ಮಾತ್ರ ನಾನು ಓನಾಗಿ ಒಬ್ಬಕ್ಕೆನ ಮಾಡ್ತೀನಿ ಸ್ನೇಹಿತರೆ, ಯಾರನ್ನೂ ಇದ್ರೊಳಗೆ ಸೇರಿಸ್ಕೊಳ್ಳೋಂಗಿಲ್ಲ. ಸೊ ಹೀಗಾಗಿ ಕ್ವಾಲಿಟಿ ಮಸ್ತ್ ಅಂದ್ರೆ ಹೈಜಿನಿಕ್ ಆಗಿ ಮಾಡಿಕೊಡ್ತೇನೆ ಅಂತ ಹೇಳ್ತೇನೆ ನೋಡ್ರಿ. ಸೊ ನೀವು ಎಲ್ಲರೂ ಅಷ್ಟೇ ಇಷ್ಟಪಟ್ಟಿರಿ. ಮತ್ತು ಸಾಕಷ್ಟು ಜನ ನನ್ನ ಸ್ನೇಹಿತರು ನನ್ನ ಕಡೆ ತಗೊಂಡು ಅವ್ರ ಮಕ್ಕಳಿಗೆ, ಅವ್ರ ಸೊಸೆಂದ್ರಿಗೆ ಯು ಎಸ್ ಎಗೂ ಕೂಡ ಪಾರ್ಸಲನ್ನು ಕಳಿಸ್ಕೊಟ್ಟಾರ. ಸಾಕಷ್ಟು ರೀತಿಯಿಂದ ಹೋಗೈತಿ, ಕುವೇತ್ ಕೂಡ ಹೋಗೈತಿ, ದುಬೈ ಕೂಡ ಹೋಗೈತಿ ಡ್ರೈ ಫ್ರೂಟ್ಸ್ ಲಡ್ಡು. ಅದೊಂದು ಖುಷಿ, ಒಂದು ಹೆಮ್ಮೆ ಅಂತಲೇ ಹೇಳಬಹುದು. ನಾನು ಡೈರೆಕ್ಟಾಗಿ ಕಳಿಸ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಸ್ನೇಹಿತರ ಮುಖಾಂತರ ಅದನ್ನು ಅಲ್ಲಿವರೆಗೆ ತಲುಪಿಸ್ಯಾರ. ಅಲ್ಲಿಂದನೂ ಕೂಡ ಒಳ್ಳೆ ಫೀಡ್ಬ್ಯಾಕ್ ಬಂದೈತಿ ಮತ್ತು ಸಾಕಷ್ಟು ಬಾರಿ ಕಳಿಸ್ಕೊಟ್ಟೇನಂತ ನಾ ಹೇಳ್ಬೋದು ಸ್ನೇಹಿತರೆ. ಅದೊಂದು ಖುಷಿ. ಎಲ್ಲರೂ ಅಲ್ಲಿನೂ ಇಷ್ಟಪಟ್ಟರು, ತುಂಬಾ ಪ್ರೀತಿ ಕೊಟ್ಟರು, ಫೀಡ್ಬ್ಯಾಕ್ ಕೂಡ ಚೆನ್ನಾಗಿ ಬಂತು. ಸೊ ಮತ್ತೇನಿಲ್ಲ, ಇದ ಮುಖ್ಯ. ನೀವು ಕೊಟ್ಟಂಥ ದುಡ್ಡು ನನ್ನ ಹತ್ರ ಇರ್ತೈತೆ ಇಲ್ಲೋ ಗೊತ್ತಿಲ್ಲ, ಬಟ್ ನಾ ಕೊಟ್ಟಂಥ ಫುಡ್ಡದ ರುಚಿ ಹಾಗೆ ನೀವು ಸಂತೋಷ ವ್ಯಕ್ತಪಡಿಸಿದ್ದು ಅದು ನಾನು ಕೊನೆಯವರೆಗೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಿಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ. ಮತ್ತು ಸಾಕಷ್ಟು ಇನ್ನೇನು ಹಬ್ಬಗಳು ಸ್ಟಾರ್ಟ್ ಆಗ್ತಾವೆ, ಖಂಡಿತವಾಗ್ಲೂ ಎಲ್ಲರಲ್ಲಿ ಕೇಳ್ಕೊಳ್ತೀನಿ ಒಂದೇನೆ, ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಕೊಡ್ರಿ. ನಾನು ಅಷ್ಟೇ ಕಾಳಜಿ, ಪ್ರೀತಿ ಮತ್ತು ಶುಚಿಯಿಂದ ನಿಮ್ಗೆ ಫ್ರೆಶ್ ಆಗಿ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಈ ಒಂದು ಒನ್ ಇಯರ್ ಜರ್ನಿನೂ ಆಯಿತು, ಮತ್ತು ಇನ್ನು ಬರುವ ಹಬ್ಬಗಳಿಗೆ ನಿಮ್ಮೆಲ್ಲರಲ್ಲಿ ನಾನು ಹೇಳ್ಕೊಂಡ್ರು ಆಯಿತು ಅಂತ ಹೇಳಿ ನಾನು ಈ ಒಂದು ವಿಡಿಯೋನ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ದಯವಿಟ್ಟು ಇನ್ನು ಮುಂಬರುವ ಹಬ್ಬಗಳಲ್ಲಿ ಖಂಡಿತವಾಗ್ಲೂ ಈ ಪದ್ಮಾವತಿಯನ್ನು ನೆನೆಸ್ಕೊಂಡು ನನಗೆ ಆರ್ಡ್ರ್ ಕೊಡ್ರಿ, ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಪ್ರೀತಿ ಹೀಗೆ ನನ್ನ ಜೊತೆಗಿರಲಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ.
ಸ್ನೇಹಿತರೆ, ಹೇಳದೆ ಟಿಫನ್ ಅಂತೂ ಮಾಡಿಲ್ಲ, ಏನಾದರೂ ಮಾಡ್ಕೊಳ್ಬೇಕಂತ ಹೇಳಿ. ಸೊ ಮಾಡತ್ತೀನಿ ನೋಡ್ರಿ. ಏನಪ್ಪ ಅಂದರೆ ಮಸಾಲ ಓಟ್ಸ್.
ಪ್ಯಾಕೆಟ್ಸ್ ತಂದು ಇಟ್ಕೊಂಡಿದ್ದೆ ಇವನ್ನ ನಾನು ತಂದಿರ್ತೀನಿ ಮ್ಯಾಗಿ ಜೊತೆಗೆ ಕೆಲವೊಂದು ಸರಿ, ಅದಕ್ಕೋಸ್ಕರ ಮಾಡೋಣ ಬರ್ರಿ. ಸಿಂಪಲ್ಲಾಗಿ ಮಾಡ್ತೀನಿ ನಾನು. ಅದಕ್ಕೋಸ್ಕರ ನೋಡಿರಿ ಇಲ್ಲೇ ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಇದ್ರೊಳಗೆ ಒಂದು ಚೂರೇ ಚೂರು ಎಣ್ಣೆ ಹಾಕ್ಕೊಳ್ಳೋಣಂತ. ನೀವು ಬೇಕಿದ್ದರೆ ಬೆಣ್ಣೆ ಕೂಡ ಹಾಕ್ಕೊಳ್ಬೋದು. ಎಣ್ಣೆ ಹಾಕ್ಕೊಂಡು ಒಂಚೂರು ಜೀರಿಗೆನ ಹಾಕ್ಕೊಳ್ತೀನಿ. ಎಣ್ಣೆ ಬಿಸಿ ಆದಮೇಲೆ ಒಂಚೂರೇ ಚೂರು ಜೀರಿಗೆ, ಜೀರಿಗೆ ಫ್ಲೇವರು ಚೆನ್ನಾಗಿರ್ತೈತಿ ಇದ್ರೊಳಗೆ, ಅದಕ್ಕೋಸ್ಕರ. ಮತ್ತು ಒಂಚೂರು ಸಿಡ್ದಾದ ನಂತರ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೆ. ನೀವು ಬೇಕಿದ್ದರೆ ಇದ್ರ ಜೊತೆ ನಿಮಗಿಷ್ಟವಾದ ತರಕಾರಿನ ಸೇರಿಸ್ಕೊಳ್ಬೋದು. ಕ್ಯಾರೆಟು, ಬೀನ್ಸು, ಹಸಿ ಬಟಾಣಿ, ಆಲೂಗಡ್ಡೆ ಸೇರಿಸ್ಕೊಳ್ಬೋದು. ಕ್ಯಾಪ್ಸಿಕಮ್ ಕೂಡ ಸೇರಿಸ್ಕೊಳ್ಬೋದು. ಬಟ್ ನಾನು ಸಿಂಪಲ್ಲಾಗೆ ಮಾಡ್ತಾಯಿದ್ದೀನಿ, ಹೇಳೋದೆ ನಿಮಗೆ ಕ್ವಿಕ್ಕಾಗಿ ಮಾಡ್ಕೊಳ್ತಾಯಿದ್ದೀನಿ, ಹಸಿವಾಗ್ಯದ ಅಂಥೇಳಿ. ಮತ್ತು ಉಳ್ಳಾಗಡ್ಡಿ ಹಸಿಮೆಣಸು ಹಾಕಿದ ನಂತರ ಒಂಚೂರು ಎಣ್ಣೆ ಒಳಗೆ ಇದನ್ನು ಬಾಡಿಸ್ಕೊಳ್ಳೋಣಂತ. ಅತಿ ಮೆತ್ತಗೇನು ಮಾಡೋದು ಬೇಡ, ತಿನ್ನುವಾಗ ಸ್ವಲ್ಪ ಈರುಳ್ಳಿ ಎಲ್ಲ ಕ್ರಂಚಿಯಾಗಿ ಬಾಯಿಗೆ ಸಿಕ್ಕರೆ ಟೇಸ್ಟಿ ಅನ್ನಿಸ್ತೈತಿ. ಹೀಗಾಗಿ ಅತಿ ಮೆತ್ತಗೇನು ಮಾಡೋದು ಬೇಡ. ಅದೊಂಚೂರು ಎರಡನ್ನೂ ಬಾಡಿಸ್ಕೊಂಡು ಆದ ನಂತರ ನೆಕ್ಸ್ಟ್ ಇದಕ್ಕೆ ನಾವು ಒಂದೇ ಒಂದು ಪುಟಾಣಿ ಟೊಮೆಟೊನ ಹೆಚ್ಚಿಟ್ಟಿದ್ದೆ ನಾನು ಸಣ್ಣಗೆ, ಅದನ್ನು ಇಲ್ಲೇ ಸೇರಿಸ್ಕೊಂಡೆ ನೋಡಿರಿ ಟೊಮೆಟೊ. ಅದನ್ನು ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡೋಣಂತ. ಮತ್ತು ಇದು ಟೊಮೆಟೊ ಸ್ವಲ್ಪ ಬೇಗ ಬೆಂದಬೇಕಪ್ಪ, ಸಾಫ್ಟ್ ಆಗಬೇಕಂದ್ರೆ ಇದಕ್ಕೆ ಒಂಚೂರು ಉಪ್ಪನ್ನು ಬೆರೆಸ್ಕೊಂಡ್ಬಿಡೋಣ. ಈಗ ಹಾಕ್ಕೊಂಬಿಡ್ತೀನಿ, ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ನೋಡಿ ಹಾಕ್ಕೋಬೇಕು. ಯಾಕಂದ್ರೆ ಮಸಾಲ ಓಟ್ಸ್ ಇರ್ತೈತಲ್ರಿ, ಆ ಓಟ್ಸೊಳಗೂ ಉಪ್ಪಿನ ಅಂಶ ಇರ್ತೈತಿ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಅಥವಾ ಈ ಒಗ್ಗರಣೆಗೆ ಅಷ್ಟು ಅಂತಲೇ ಹೇಳ್ಬೋದು ಹಾಕ್ಕೊಂಡು ಒಂದೆರಡು ಚಿಟಿಕೆ ಅಷ್ಟು ಅರಿಶಿನ ಕೂಡ ನಾನಿಲ್ಲೇ ಸೇರಿಸ್ಕೊಂಡೆ ನೋಡಿರಿ. ಎರಡನ್ನು ಹಾಕಿದ್ರೆ ಟೊಮೆಟೊ ಬೇಗನೆ ಸಾಫ್ಟ್ ಆಗ್ತೈತಿ. ಹೀಗಾಗಿ ಎರಡನ್ನೂ ಹಾಕಿ ಚಲೋ ತಂಗಿಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಇನ್ನೂ ಒಂದು ಸ್ವಲ್ಪ ಚಟ್ಪಟ ಸ್ಪೈಸಿ ಆಗಲಿ ಅಂತ ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡರ್ನ ನಾನಿಲ್ಲೇ ಸೇರಿಸ್ತಾ ಇದ್ದೀನಿ. ಹಸಿಮೆಣಸನ್ನು ಹಾಕ್ಕೊಂಡೀನಿ. ಮಸಾಲ ಓಟ್ಸಲ್ಲಿ ಸ್ವಲ್ಪ ಸ್ಪೈಸಿನೆಸ್ ಇದ್ದೇ ಇರ್ತೈತಿ, ಆದರೂ ಕೂಡ ಒಂಚೂರು ಚಿಲ್ಲಿ ಪೌಡರ್ನ ಹಾಕ್ಕೊಂಡು ಅದನ್ನು ಕೂಡ ಚಲೋ ತಂಗ ಮಿಕ್ಸ್ ಮಾಡಾಕತ್ತೀನಿ ನೋಡಿರಿ. ಇದೇನಾಗ್ತೈತೆ ಅಂದ್ರೆ ಮಸ್ತಾಗಿ ಸ್ಪೈಸಿ ಆಗ್ತೈತೆ ರೀ, ರುಚಿ ಆಗ್ತೈತೆ ಅಂಥೇಳಿ. ಮತ್ತೇನು ಎಲ್ಲನೂ ಒಂದು ಸರಿ ಮತ್ತೊಂದು ಸರಿ ಮಿಕ್ಸ್ ಕೊಟ್ಟು ನಾವು ಇದಕ್ಕೆ ನೀರನ್ನು ಬೆರೆಸ್ಕೋಬೇಕು. ನಾನಿಲ್ಲಿ ಎರಡು ಪ್ಯಾಕೆಟ್ ಮಸಾಲ ಓಟ್ಸ್ ತೊಗೊಂಡಿದ್ದೀನಿ. ಸೊ ಎರಡು ಕಪ್ಪಷ್ಟು, ಎರಡು ಎರಡೂವರೆ ಕಪ್ಪಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಮತ್ತು ಹೆಂಗಂದ್ರೆ ಮಸಾಲ ಓಟ್ಸು ಅತಿ ಗಟ್ಟಿ ಆದ್ರೆ ಅಷ್ಟೊಂದು ರುಚಿ ಅನ್ಸಂಗಿಲ್ಲ, ಸ್ವಲ್ಪ ಏನೈತಲ್ಲ ಮಿದುವಾಗೇನ ಇದ್ರೆ ಚೆನ್ನಾಗಿರ್ತೈತಿ. ಅದಕ್ಕೋಸ್ಕರ ಇಷ್ಟು ನೀರು ಹಾಕ್ಕೊಂಡು ಮೇಲೆ ಒಂದು ಲಿಡ್ಡನ್ನು ಮುಚ್ಚಿ ನೀರು ಕುದಿ ಬರ್ಬೇಕು ರೀ, ಅಲ್ಲಿವರೆಗೆ ನಾವು ವೇಟ್ ಮಾಡಬೇಕಾಗ್ತೈತಿ. ಈಗ ನೋಡಿರಿ ಸ್ನೇಹಿತರೆ, ನೀರು ಕುದೀತಾ ಐತಿ. ಈ ಟೈಮಲ್ಲಿ ಬೇಕಾದ್ರೆ ನೀವು ಸ್ವಲ್ಪ ಉಪ್ಪು ಖಾರ ಚೆಕ್ ಮಾಡಿಕೊಳ್ರಿ, ಏನಾದರೂ ಕಡಿಮೆ ಇದ್ದರೆ ಬೇರೆಸ್ಕೊಳ್ಬೋದು. ಮತ್ತು ನಾನಿಲ್ಲೇ ಇದಕ್ಕೀಗ ಫ್ರೆಶ್ಶಾಗಿ ಕೊತ್ತಂಬರಿ ಸೊಪ್ಪನ್ನು ಸ್ವಚ್ಛಗೆ ತೊಳೆದು ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ನನಗಿಷ್ಟ ಕೊತ್ತಂಬರಿ ಸೊಪ್ಪು, ಫ್ಲೇವರ್ ಚೆನ್ನಾಗಿರ್ತೈತಿ ಅದ್ರದ್ದು. ಹೀಗಾಗಿ ಅದನ್ನು ಹಾಕ್ಕೊಂಡು ಈಗೇನೈತಿ ಮಸಾಲ ಓಟ್ಸನ್ನು ಬೆರೆಸೋಣಂತ. ನಾ ಹೇಳ್ದಾಗೆ ನಾನು ಎರಡು ಪ್ಯಾಕೆಟ್ ತೊಗೊಂಡಿದ್ದೀನಿ. ಎರಡು ಪ್ಯಾಕೆಟನ್ನು ನಾನಿಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ನೋಡಿರಿ.
ತುಂಬಾ ಟೇಸ್ಟಿಯಾಗಿರ್ತೈತಿ ಇದು. ಕ್ವಿಕ್ಕಾಗಿ ಹಶುವಾದಾಗ ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡಿರಿ. ಹೆಲ್ದಿನೂ ಹೌದು ಮತ್ತು ವೆರಿ ವೆರಿ ಟೇಸ್ಟಿಯಾಗಿರ್ತೈತಿ. ಬಿಸಿ ಬಿಸಿಯಾಗಿ ಮಸ್ತ್ ಅಂದ್ರೆ ಮಸ್ತ್ ಅನಿಸ್ತೈತೆ ನೋಡಿರಿ ಸ್ನೇಹಿತರೆ. ಓಟ್ಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಈಗ ಸಣ್ಣ ಉರಿ ಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಿ ಇದನ್ನು ಸ್ವಲ್ಪ ಉಮ್ಗೊಳಕ್ಕೆ ಬಿಡ್ತೀವಿ ಅಂತೇವಲ್ರಿ, ಆ ಥರ ಬಿಟ್ಬಿಡಬೇಕು. ಮತ್ತು ಒಂದು ಸೈಡ್ ನಾನು ಚಹಾ ಕೂಡ ಇಟ್ಟಿದ್ದೀನಿ. ಹಸಿ ಶುಂಠಿ ಹಾಕಿ ಸ್ವಲ್ಪ ಚಹಾ ಕೂಡ ಇಟ್ಟಿದ್ದೀನಿ. ತುಂಬಾ ಕೋಲ್ಡ್ ವಾತಾವರಣ ಐತ್ರಿ, ಹೀಗಾಗಿ. ಮತ್ತು ಇಲ್ಲೇ ಓಟ್ಸ್ ಕೂಡ ರೆಡಿ ಆಯಿತು. ಗ್ಯಾಸನ್ನು ಆಫ್ ಮಾಡಿ ಈಗ ಮತ್ತೊಂದು ಸ್ವಲ್ಪ ಮುಚ್ಚಿಟ್ಟಿದ್ದೀನಿ ಸ್ವಲ್ಪ ಹೊತ್ತು. ಗ್ಯಾಸ್ ಅಂತೂ ಆಫ್ ಮಾಡ್ತೇನೆ ನೋಡಿರಿ. ಒಂದೆರಡು ನಿಮಿಷ ಬಿಟ್ಟು ಇದನ್ನು ಸರ್ವ್ ಮಾಡ್ಕೊಂಡ್ರೆ ಆಯಿತು. ಅಲ್ಲಿವರೆಗೆ ಗ್ಯಾಸ್ ಆಫ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಬಿಟ್ಬಿಡೋಣಂತ. ಚಹಾ ಕೂಡ ಬಿಸಿ ಆಗ್ತೈತಿ. ಮತ್ತು ಹೇಳ್ದ ಹಾಗೆ ಬೆಳಗ್ಗೆ ಸ್ವಲ್ಪ ಚಿತ್ರಾನ್ನ ಮಾಡಿದ್ದೆ ಮಗಳ ಡಬ್ಬಿಗೆ, ಆಕೆಗೆ ಹಾಕಿ ಕಳಿಸಿದೆ. ನನಗೆ ಮಧ್ಯಾಹ್ನಕ್ಕೆ ಆಗ್ತೈತಿ, ಸಾಕು ಇಷ್ಟನ. ಸಾಯಂಕಾಲ ಏನಾದರೂ ಮಾಡಿದ್ರಾಯ್ತು ಅಂಥೇಳಿ ಫ್ರೆಶ್ ಆಗಿ ಎಲ್ಲನೂ ಊಟಕ್ಕೆ ಮಾಡ್ಕೊಂಡ್ರಾಯ್ತು ರಾತ್ರಿ ಊಟಕ್ಕೆ. ಮತ್ತು ಎಲ್ಲನೂ ಕ್ಲೀನೂ ಮಾಡಿದ್ದೆ ನಾನು, ನೋಡ್ತಾ ಇರ್ಬೋದು. ಅಡುಗೆ ಮನೆ ಅಂತೂ ಚಕ ಚಕ ಸ್ವಚ್ಛನ ಐತಿ. ಹಾಗೆ ನಾ ಟೈಮ್ ಕೂಡ ತೋರ್ಸತ್ತೇನೆ ನೋಡಿರಿ ಸ್ನೇಹಿತರೆ, ಹತ್ತು ನಲ್ವತ್ತೈದು ಆಗೈತಿ. ಬೆಳಗ್ಗೆ ಒಂಬತ್ತು ಗಂಟೆಗೆಲ್ಲ ಟಿಫನ್ ಮಾಡ್ತಿದ್ದೆ ನಮ್ಮ ಮಗಳ ಜೊತೆಗೆ. ಇವತ್ತು ಯಾಕೋ ಸ್ವಲ್ಪ ಆರಾಮ ಅನ್ನಿಸ್ಲಿಲ್ಲ, ಹೀಗಾಗಿ ಬೇಗ ಮಾಡಲೇನೇ ಇಲ್ಲ. ಹೀಗಾಗಿ ಈಗ ಹಸಿವಾಯಿತು, ಮಾಡಿಕೊಂಡೆ. ಮತ್ತು ಸರ್ವ್ ಕೂಡ ಮಾಡಿಕೊಂಡೆ ನೋಡಿರಿ. ಓಟ್ಸ್ ಒಂದು ಬೌಲ್ ಒಳಗೆ ಹಾಕ್ಕೊಂಡಿದ್ದೀನಿ. ಫ್ಲೇವರ್ ಅಂತೂ ಸಖತ್ತಾಗಿ ಬರಾಕತ್ತೈತಿ. ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ ಟೇಸ್ಟ್ ಕೂಡ ಇದ್ರದ್ದು. ಖಂಡಿತವಾಗ್ಲೂ ನೀವು ಒಂದ್ಸರಿ ಟ್ರೈ ಮಾಡಿಕೊಡ್ರಿ. ಸಿಂಪಲ್ ಆಗೈತಿ, ಏನಾದ್ರಾಗೇನು ಭಾಳ ಹೊತ್ತಾಗಂಗಿಲ್ಲ, ಹತ್ತು ನಿಮಿಷನಾಗ ಆರಾಮಾಗಿ ಮಾಡ್ಕೊಳ್ಬೋದು. ಕ್ವಿಕ್ಕಾಗಿ ಹಸಿವಾದಾಗ ಮಸ್ತ್ ಹೆಲ್ದಿ ಆದ ಒಂದು ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ, ಟಿಫನ್ ಅಂತಲೂ ಹೇಳ್ಬೋದು. ನೀವು ಕೂಡ ಟ್ರೈ ಮಾಡಿರಿ. ಮತ್ತೆ ಸಿಗೋಣಂತ ಸ್ನೇಹಿತರೆ, ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದಗಳು.